ರಾಷ್ಟ್ರೀಯತೆ ಮತ್ತು ವಿಶ್ವಶಾಂತಿಯ ಉದ್ದೇಶದಿಂದ ದೇಶದ ಉದ್ದಗಲಕ್ಕೂ ಪಾದಯಾತ್ರೆ ನಡೆಸುತ್ತಿರುವ ಸಾಮಾಜಿಕ ಕಾರ್ಯಕರ್ತ ಜಯಪ್ರಕಾಶ್ ಶೆಟ್ಟಿ ಅನಿರೀಕ್ಷಿತವಾಗಿ ಬಂದೊದಗುವ ವಿಪತ್ತುಗಳನ್ನು ಎದುರಿಸುವ ಕುರಿತು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಣಕು ಪ್ರದರ್ಶನ ನಡೆಸುವಂತೆ ಆಗ್ರಹಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಜುಲೈ ತಿಂಗಳ ಇಪ್ಪತ್ತರಂದು ಸೋಮವಾರಪೇಟೆಯ ಗೌಡಳ್ಳಿ ಬಿಜಿಎಸ್ ಶಾಲೆಯಿಂದ ಪಾದಯಾತ್ರೆ ಆರಂಭಿಸಿ ಸುಮಾರು ನೂರ ತೊಂಬತ್ತು ಕಿಲೋಮೀಟರ್ ಕ್ರಮಿಸಿದ್ದೇನೆ. ಶನಿವಾರ ಸಂತೆ, ಸೋಮವಾರಪೇಟೆ, ಕುಶಾಲನಗರ, ಪಿರಿಯಾಪಟ್ಟಣ, ಆನೆಚೌಕೂರು, ಗೋಣಿಕೊಪ್ಪ, ಪೊನ್ನಂಪೇಟೆ, ಶ್ರೀಮಂಗಲ, ಕುಟ್ಟ ಮಾರ್ಗವಾಗಿ ತೆರಳಿ ಜುಲೈ ಇಪ್ಪತ್ತೊಂಬತ್ತರಂದು ಕಲ್ಪೆಟ್ಟ ತಲುಪಿದ್ದೇನೆ. ಮರುದಿನ ವಯನಾಡ್ನಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ ವಿಚಾರ ತಿಳಿದು ಪಾದಯಾತ್ರೆಯನ್ನು ಸ್ಥಗಿತಗೊಳಿಸಿ ವಯನಾಡ್ಗೆ ತೆರಳಿ ಸಂತ್ರಸ್ತರ ನೆರವಿಗೆ ನಿಂತಿದ್ದೆ. ಪ್ರಕೃತಿಯ ಮೇಲಿನ ಮಾನವನ ಹಸ್ತಕ್ಷೇಪವೇ ಅನಾಹುತಗಳಿಗೆ ಕಾರಣವಾಗ್ತಿದೆ ಎಂದ ಅವರು, ಮುಂದಿನ ದಿನಗಳಲ್ಲಿ ವಯನಾಡ್ನಿಂದ ಪಾದಯಾತ್ರೆ ಮುಂದುವರಿಸುವುದಾಗಿ ತಿಳಿಸಿದರು. ತುರ್ತು ಸಂದರ್ಭಗಳಲ್ಲಿ ಮುಂಜಾಗ್ರತೆ ವಹಿಸುವ ಬಗ್ಗೆ ಸಾರ್ವಜನಿಕರಿಗೆ ಅಣಕು ಪ್ರದರ್ಶನ ಮೂಲಕ ಅರಿವು ಮೂಡಿಸುವ ಅನಿವಾರ್ಯತೆ ಇದೆ ಎಂದು ಜಯಪ್ರಕಾಶ್ ಶೆಟ್ಟಿ ಹೇಳಿದರು.
ಸೊ ಇನ್ನೊಂದು ವಿಚಾರ ಏನಂದರೆ, ನಾನು ಈ ದೇಶದ ಫ್ಲ್ಯಾಗ್ನ ತಗೊಂಡು ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಇಲ್ಲಿ ಕವರ್ ಮಾಡಿ ಈ ದೇಶದ ಫ್ಲ್ಯಾಗ್ನ ತಗೊಂಡು ಸಾವಿರಾರು ಕಿಲೋಮೀಟರ್ ನಾನು ಪಾದಯಾತ್ರೆ ಮಾಡಿದ್ದೀನಿ. ಸೊ ಈ ದೇಶದ ಫ್ಲ್ಯಾಗ್ ಮೇಲೆ ಅಭಿಮಾನ ಇಟ್ಟು ನಾನು ಈ ಫ್ಲಾ ಪಾದಯಾತ್ರೆಯನ್ನು ಮಾಡ್ತಾ ಇದ್ರೆ ಈ ದೇಶದ ಮೇಲೆ ನನಗೆ ಅಭಿಮಾನ ಇಲ್ವಾ? ಹಾಗಾದರೆ ಈ ಕೇರಳದಲ್ಲಿ ನಾನು ಇರುವ ಸ್ಥಳದಿಂದ ಇಪ್ಪತ್ತು ಕಿಲೋಮೀಟರಲ್ಲಿ ಒಂದು ನ್ಯಾಚುರಲ್ ಕೆಲಾಮಿಟಿ ಆಗಿದೆ ಅಂದರೆ ನಾನು ಆ ಸ್ಥಳದಲ್ಲಿ ಉಪಸ್ಥಿತನಿದ್ರೆ ಅದು ದೈವ ಇಚ್ಛೆ ಅಂತ ಹೇಳಬೇಕು. ಅಂದರೆ ಯಾರೋ ಅಲ್ಲಿ ಫ್ಲೈಟಲ್ಲಿ ಬಂದಿರ್ತಾರೆ, ಹೆಲಿಕಾಪ್ಟರಲ್ಲಿ ಬಂದಿರ್ತಾರೆ, ಯಾವುದೋ ಒಂದು ಮೋಡ್ ಆಫ್ ಟ್ರಾನ್ಸ್ಪೋರ್ಟಲ್ಲಿ ಬಂದಿರ್ತಾರೆ. ಮಾತ್ರ ನಡ್ಕೊಂಡು ಅಲ್ಲಿಗೆ ಹೋದವನು ನಾನು ಒಬ್ಬನೇ. I am the only one. So it's God's God's wish ಅಂತ ನಾನು ಅಂದ್ಕೊಂಡು ನಾನು ಹೇಳಿದೆ, ಈ ಪಾದಯಾತ್ರೆನ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಆ ರೂಮ್ದ ಕಾರ್ನರಲ್ಲಿ ನನ್ನ ಫ್ಲ್ಯಾಗ್ನ ಬಿಟ್ಟೆ. ನಾನು ಅಲ್ಲಿಗೆ ಹೋಗುವ ಪ್ರಯತ್ನನ ಮಾಡಿದೆ ಚೂರಲ್ಮಲ. So that was a restricted area. Even press was not allowed the first day, and the army and local police and N G Os had taken control of that. ನಾನು ಆ ದಿವಸ ನಾನು ಏನು ಮಾಡೋದಪ್ಪ, ಯಾರು ಅಂದರೆ ಆ ರೆಸ್ಕ್ಯೂ ಆಪ್ರೇಷನಲ್ಲಿ I am not official volunteer. So what do I do? ನಾನು ಜೋಬಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಇತ್ತು. ನಾನು ನೀರು ಬಾಟ್ಲ್ ಮತ್ತು ಗ್ಲೂಕೋಸ್ ಬಿಸ್ಕಿಟ್ ತಗೊಂಡೆ. ಅದು ಯಾರು ರೆಸ್ಕ್ಯೂ ವರ್ಕಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಅವ್ರಿಗೆ ಕೊಟ್ಟೆ. ಒಂದು ಸಮಾಧಾನ, yes, I have something to do here. ಇಲ್ಲಿ ನಾನು ಏನು ಮಾಡಬೇಕಂತ ಅದು ರೋಲ್ ನನ್ನ ಮೈಂಡಲ್ಲಿ ಫಿಕ್ಸ್ ಇತ್ತು, that I am going to provide food and water to the rescue team. ಎಲ್ಲೆಲ್ಲಿ ಅವರು ರೆಸ್ಕ್ಯೂ ಮಾಡ್ತಾರ ಅಲ್ಲಿ ಅವರಿಗೆ food and water. The first two days is very challenging. ನಾನೊಂದು ನೂರು ಬಾಟಲ್ ನೀರು ತಗೊಂಡು ಹೋಗ್ಬಿಟ್ರೆ ಅದು ಒಂದು ನಿಮಿಷದಲ್ಲಿ ಏನು ಕಾಲುತ್ತೆ ಖಾಲಿ ಆಗುತ್ತೆ ಅಂತ ಗೊತ್ತಿಲ್ಲ.
ಮತ್ತೆ ಆ ದುರಂತನ ನೋಡಿಬಿಟ್ರೆ, I mean, when you visit that site, I I mean, it's been around ten twelve days now, but still in the night I am not able to sleep because.